ಎಲ್ಲೆಲ್ಲೂ ಸಂಕ್ರಾಂತಿ ಹಬ್ಬದ ಸಂಭ್ರಮ, ಹಬ್ಬದ ಖರೀದಿ ಭರಾಟೆ ಕೂಡ ಜೋರಾಗಿದೆ. ಇತ್ತ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಜನಜಂಗುಳಿಯೇ ಸೇರಿದೆ. ಹಬ್ಬದ ಸಂಭ್ರಮ ಮನೆ ಮಾಡಿರುವಂತಹ ಬೆನ್ನಲ್ಲೇ ಹಬ್ಬದ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕೆ ಜನ ಕೆಆರ್ ಮಾರ್ಕೆಟ್ನತ್ತ ಮುಖ ಮಾಡಿದ್ದಾರೆ. ಕಬ್ಬು, ಎಳ್ಳು, ಬೆಲ್ಲ ಸೇರಿದಂತೆ ಹಬ್ಬಕ್ಕಾಗಿ ವಸ್ತುಗಳ ಖರೀದಿ ಜೋರಾಗಿದ್ದು, 2 ದಿನಗಳಿಂದಲೂ ವ್ಯಾಪಾರ ವಹಿವಾಟು ಬಲು ಜೋರಾಗಿದೆ. ಸಂಪೂರ್ಣ ಗ್ರಾಹಕರಿಂದ ಅವೆನ್ಯೂ ರಸ್ತೆ ತುಂಬ ಹೋಗಿದೆ. ಕೆಆರ್ ಮಾರ್ಕೆಟ್ ಸುತ್ತಮುತ್ತ ಟ್ರಾಫಿಕ್ ಬಿಸಿ ತಟ್ಟಿದೆ. ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಎತ್ತ ನೋಡಿದ್ರೂ ಜನಸಾಗರವೇ ಅಲ್ಲಿ ತುಂಬಿ ತುಳುಕ್ತಾ ಇದೆ. ಇನ್ನು ಮಾರ್ಕೆಟ್ ಫ್ಲೈಓವರ್ನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗಮನಿಸ್ತಾ ಇದ್ವಿ, ಹಬ್ಬದ ಸಂಭ್ರಮ ಅಂದ್ರೇನೆ ಕಳೆಗಟ್ಟಿದೆ ಬೆಂಗಳೂರಿನಲ್ಲಿ. ಅದರಲ್ಲೂ ಕೆಆರ್ ಮಾರ್ಕೆಟ್ನಲ್ಲಂತೂ ಜನ ಜಂಗುಳಿಯ ನೆರೆದಿರುವಂತದ್ದು. ಹೇಗೆ ಕಂಡು ಬರ್ತಾ ಇದೆ ಅಲ್ಲಿನ ದೃಶ್ಯಗಳು?
ಹೌದು ಶಕುಂತಲಾ, ನಾಳೆ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಇರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಕೂಡ ಸಿಲಿಕಾನ್ ಸಿಟಿ ಜನರು ಹೂವು, ಹಣ್ಣು, ತಮಗೆ ಬೇಕಾದಂತಹ ಪೂಜಾ ಸಾಮಗ್ರಿಗಳನ್ನ ಖರೀದಿ ಮಾಡಲಿಕ್ಕೆ ಕೆಆರ್ ಮಾರ್ಕೆಟ್ನತ್ತ ಮುಖ ಮಾಡ್ತಾ ಇರುವಂಥದ್ದು. ಸದ್ಯ ನಾನೀಗ ಕೆಆರ್ ಮಾರ್ಕೆಟ್ ಫ್ಲೈಓವರ್ನ ಮೇಲ್ಭಾಗದಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಮಧ್ಯರಾತ್ರಿ 1 ಗಂಟೆಯಿಂದಲೇ ಕೆಆರ್ ಮಾರ್ಕೆಟ್ನಲ್ಲಿ ಹೂವು, ಹಣ್ಣು, ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಕಡಲೆಕಾಯಿ, ಅವರೆಕಾಯಿ, ಸಿಹಿಗೆಣಸು, ಮರಗೆಣಸು, ಕಬ್ಬು, ಈ ತರ ನಾಳೆ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದಂತಹ ಎಲ್ಲಾ ಪೂಜಾ ಸಾಮಗ್ರಿಗಳನ್ನ ಖರೀದಿ ಮಾಡಲಿಕ್ಕೆ ಸಿಲಿಕಾನ್ ಸಿಟಿ ಜನರು ಬೇರೆ ಬೇರೆ ಭಾಗಗಳಿಂದ, ಅಂದ್ರೆ ಮಲ್ಲೇಶ್ವರಂ ಇರ್ಬೋದು, ಶ್ರೀರಾಮ್ಪುರ ಇರ್ಬೋದು, ಬಸವನಗುಡಿ ಇರ್ಬೋದು, ಈ ತರಹ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಕೆಆರ್ ಮಾರ್ಕೆಟ್ಗೆ ಬರ್ತಾರೆ. ಕಾರಣ ಕೆಆರ್ ಮಾರ್ಕೆಟ್ಗೆ ಬರುವಂಥದ್ದು ಬೆಂಗಳೂರು ನಗರ ಸುತ್ತಮುತ್ತ ಇರುವಂತಹ ರೈತರೇ ಬೆಳೆದಿರುವಂತಹ ಹೂವನ್ನ ಇಲ್ಲಿ ಕಡಿಮೆ ಬೆಲೆಗೆ, ಅಂದ್ರೆ ಹೋಲ್ಸೇಲ್ ದರದಲ್ಲಿ ಮಾರಾಟವನ್ನು ಮಾಡ್ತಾರೆ. ಹಾಗಾಗಿ ಬೆಂಗಳೂರಿಗರು ತಮಗೆ ಬೇಕಾದಂತಹ ಎಲ್ಲ ರೀತಿ, ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಸಾಕಷ್ಟು ಸಣ್ಣ ಪುಟ್ಟ ಮಾರುಕಟ್ಟೆಯಲ್ಲಿ ತಮಗೆ ಬೇಕಾದಂತಹ ಎಲ್ಲ ರೀತಿಯ ಹೂವುಗಳು ಕೂಡ ಸಿಗೋದಿಲ್ಲ. ಕೆಲವೊಂದು ಕಡೆ ಕನಕಾಂಬರ ಸಿಕ್ಕರೆ ಕೆಲವೊಂದು ಕಡೆ ದುಂಡು ಮಲ್ಲಿಗೆ ಸಿಗೋದಿಲ್ಲ, ಕೆಲವೊಂದು ಕಡೆ ಸುಗಂಧರಾಜ ಹೂವು ಸಿಗೋದಿಲ್ಲ. ಆದರೆ ಕೆಆರ್ ಮಾರ್ಕೆಟ್ನಲ್ಲಿ ತಮಗೆ ಬೇಕಾದಂತಹ ಎಲ್ಲ ರೀತಿಯ ಹೂವುಗಳು ಕೂಡ ಒಂದೇ ಜಾಗದಲ್ಲಿ ಸಿಗೋದ್ರಿಂದ ಬೆಂಗಳೂರಿಗರು ಇಲ್ಲಿಗೆ ಬಂದು ತಮಗೆ ಬೇಕಾದಂತಹ ಹೂವು, ಹಣ್ಣು ಎಲ್ಲವನ್ನೂ ಕೂಡ ಖರೀದಿ ಮಾಡ್ತಾರೆ. ನಾಳೆ ಮಕರ ಸಂಕ್ರಾಂತಿ ಇರುವಂತಹ ಕಾರಣಕ್ಕಾಗಿ ಹಿಂದೆ ಒಂದಷ್ಟು ಜನರು ಕೆಆರ್ ಮಾರ್ಕೆಟ್ಗೆ ಆಗಮಿಸಿ ತಮಗೆ ಬೇಕಾದಂತಹ ಎಲ್ಲ ಒಂದು ವಸ್ತುಗಳನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಮುಂದಾಗಿರುವಂಥ ಇದು ಒಂದು ಕಡೆ. ಆದರೆ ಎರಡನೇದು, ಕೆಆರ್ ಮಾರ್ಕೆಟ್ನಿಂದ ಮೆಜೆಸ್ಟಿಕ್ಕಿಗೆ ಸಂಪರ್ಕ ಕಲ್ಪಿಸುವಂತಹ ಅವಿನ್ಯೂ ರಸ್ತೆ ಕೂಡ ಈಗಾಗಲೇ ಸಂಪೂರ್ಣವಾಗಿ ಜನಜಂಗುಳಿಯಿಂದ ತುಂಬಿರುವಂಥದ್ದು. ಆ ಕಾರಣಕ್ಕಾಗಿ ಕೆಆರ್ ಮಾರ್ಕೆಟ್ ಸುತ್ತಮುತ್ತ ಸಾಕಷ್ಟು ರಸ್ತೆಗಳಲ್ಲಿ ಈಗಾಗಲೇ ಕೂಡ ಟ್ರಾಫಿಕ್ ಬಿಸಿ ತಟ್ಟಿದೆ ಅಂತಲೇ ಹೇಳ್ಬೋದು ಶಕುಂತಲಾ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ.